ಜಗತ್ತಿನ ಬದುಕಿದರೇನು, ಲೇಷೆನಿಸಿಕೊಂಡು 4 ದಿವಸ ಬದುಕಿದರೇನು, ಲೇಷೆನಿಸಿಕೊಂಡು 3 ದಿವಸ ಬದುಕಿದರೇನು, ಲೇಷೆನಿಸಿಕೊಂಡು 2 ದಿವಸ ಬದುಕಿದರೇನು, ಜೀವಿತಂ ಶಿವಭಕ್ತಾನಾಂ ವರಂ ಪಂಜೆ ದಿನಾನಿ ಚ ಅಜಕಲ್ಪ ಸಹಸ್ರೋಭ್ಯೋ ಭಕ್ತಹೀನಸ್ಯ ಶಾಂಕರೇ ಎಂಬುದಾಗಿ ಕೂಡಲ ಸಂಗನ ಶರಣರ ವಚನದಲ್ಲಿ ಲೇಷೆನಿಸಿಕೊಂಡು ಒಂದು ದಿವಸ ಬದುಕಿದರೆ ಆ ಬದುಕು ಸಾರ್ಥಕವಾದ ಬದುಕಾಗ್ತತೆ ಅಂತ ತಿಳ್ಕೊಂಡು ಹೇಳಿ ಬಸವಣ್ಣನವರು ಇಲ್ಲಿ ಅಪ್ಪಣೆ ಕೊಡಿಸ್ತಾರೆ. ಹಾಗಾದ್ರೆ ಏನು, ಮನುಷ್ಯ ಲೇಷೆನಿಸಿಕೊಂಡು ಬದುಕ್ಬೇಕಾಗತ್ತಂತಂದ್ರ ಶರಣರ ಆಚಾರ ವಿಚಾರಗಳನ್ನು ನೋಡಿದಾಗ ಶರಣರು ಹಾಗೆ ಬದುಕಿದ್ರು. ಏನನ್ನ ನುಡಿದರೋ ಅದನ್ನೇ ನಡೆದರು, ಏನನ್ನ ನಡೆದರೋ ಅದನ್ನೇ ನುಡಿದರು. ಇಲ್ಲಿ ಆಸೆ ಇರಲಿ, ಅತಿ ಆಸೆ ಇರಬೇಡ ಅಂತ ಹೇಳಿದ್ರು ಅವರು. ಆದ್ರೆ ಅದೇ ರೀತಿಯಾಗಿ ಬದುಕಿದರು. ಆಸೆ ಇರ್ಲಿಪ್ಪ, ಆಸೆ ಬೇಡ ಆಸೆ ಬೇಡ ಅಂತ ಹೇಳೋದಿಲ್ಲ. ಆಸೆಯನ್ನು ಇಟ್ಟುಕೊಂಡು ಕೂಡ ಅತಿ ಆಸೆ ಇರಬಾರದು ಅಂತ ಹೇಳಿದ್ರು. ಆಸೆ ಎಂಬುದು ಅರಸಿಂಗಲ್ಲದೆ ಶಿವ ಭಕ್ತರಿಗೆ ಉಂಟೇಯ, ರೋಷವೆಂಬುದು ಯಮಧೂತರಿಗಲ್ಲದರೆ ಅಯಾತರಿಗೆ ಉಂಟೇಯ, ಈ ಸಖ್ಯ ಆಸೆ ನಿಮಗೇಕೆ, ಈಶ್ವರನೊಪ್ಪ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ದೂರ ಮಾರಯ್ಯ ಅನ್ನುವಂಥ ಸತ್ಯಕನ ವಚನ ಎಂತ ಅದ್ಭುತವಾಗಿರ್ತಕ್ಕಂಥ ಒಂದು ಯಾರು ಆ ಆಯ್ದಕ್ಕಿ ಲಕ್ಕಮ್ಮನ ಒಂದು ವಚನ ಇದು. ಆಶಾ ಇರಬೇಕು. ಶರಣರ ಆಚಾರಗಳು ಹೆಂಗಿದ್ದು ನೋಡ್ರಿ ಅವರು. ಆಶಯ ದುಡಿಬೇಕು, ಕಾಯಕವನ್ನ ಮಾಡಬೇಕು, ಕಾಯಕಕ್ಕೆ ತಕ್ಕಷ್ಟೇ ಅದನ್ನ ಫಲವನ್ನು ನಾವು ಸ್ವೀಕರಿಸಬೇಕು. ಮಿಕ್ಕುದನ್ನ ಜಂಗಮ ದಾಸೋಹಕ್ಕೆ, ಧರ್ಮಾರ್ಥ ಕಾರ್ಯಗಳಿಗೆ ಅದನ್ನ ವಿನಿಯೋಗಿಸಬೇಕು. ನಾಳೆ ನಾಳೆ ಎಂಬುದನ್ನ ತೆಗೆದಿಡುವುದಾಗಲಿ ಅಥವಾ ನಾಳೆಗೆ ಬರುವುದು ಅನ್ನುವಂತಹದ ವಿಚಾರಗಳನ್ನ ಅವ್ರು ಯಾವತ್ತೂ ಏನಪ್ಪಾ ಅಂತಂದ್ರೆ ಶರಣರು ತಮ್ಮ ಜನಮಾನಸದಲ್ಲಿ ಎಂದೆಂದೂ ವಿಚಾರಿಸಲಿಲ್ಲ. ಅವ್ರೇನಪ್ಪಾ ಅಂತಂದ್ರ ಅಂದಿನ ಕಾಯಕವನ್ನ ಅಂದೇ ಮಾಡುವುದು, ಅಂದಿನ ಬಂದಿರತಕ್ಕಂಥ ದುಡಿಮೆಯ ಸತ್ಫಲವನ್ನ, ಸತ್ಕಾಯಕದಿಂದ ಬಂದಿರತಕ್ಕಂಥ ದುಡಿಮೆಯ ಪ್ರತಿಫಲವನ್ನ ಜಂಗಮ ದಾಸೋಹಕ್ಕೆ ವಿನಿಯೋಗಿಸಿ ಮಿಕ್ಕುದನ್ನ ಪ್ರಸಾದಗೈದು ಅವತ್ತಿನ ಅವತ್ತೇನಪ್ಪಾ ಅಂತಂದ್ರ ಶಾಂತ ರೀತಿಯ ಬದುಕನ್ನ ಅವರು ಬಾಳಿದ್ರು ಅನ್ನುವಂತಹದ್ದನ್ನ ನಾವು ನೋಡ್ತಾ ಇದ್ದೇವೆ. ಆದ್ದರಿಂದ ಬದುಕೇ ಒಂದು ದಿವ್ಯ ವೀಣೆಯಾಗಿತ್ತು ಅವ್ರಿಗೆ. ಶರಣರ ಬದುಕು ಹೆಂಗ್ ಮಾಡ್ಕೊಂಡಿದ್ರಪ್ಪ ಅಂತಂದ್ರ ಅವ್ರ ಬದುಕ ಒಂದು ದಿವ್ಯ ವೀಣೆ. ವೀಣೆಗೆ 4 ತಂತಿಗಳನ್ನ ಇರ್ತಾವೆ. ಆ ವೀಣೆ ಒಳಗಡೆ, ವೀಣೆಯ ಹೊಟ್ಟೆಯ ಒಳಗಡೆ ತುಂಬಿರೋದಿಲ್ಲ, ಅದು ಯಾವತ್ತು ಖಾಲಿ ಇರ್ತೈತಿ ನೋಡ್ರಿ. ಅದು ಖಾಲಿ ಇದ್ರನೇ ಅದರಲ್ಲಿ ಸಪ್ತ ಸ್ವರಗಳು ಹೊರಡ್ತವೆ. ಹಾಗೆ ಕೊಳಲು ಕೂಡ ತುಂಬಿರೋದಿಲ್ಲ, ಅದು ಕೊಳಲು ಕೂಡ ಪಳ್ಳ ಇರ್ತೈತಿ. ಆ ಪಳ್ಳಿದ್ರನೇ ಸಪ್ತ ಸ್ವರಗಳು ರಾಗಗಳರಿಂದ ಹೊರಡ್ತವೆ. ಅದೇ ರೀತಿಯಾಗಿ ಪ್ರತಿ ವಾದ್ಯಗಳನ್ನ ತಗೊಳ್ರಿ ನೀವು, ತಬಲಾ ತಗೊಳ್ರಿ, ಮೃದಂಗ ತಗೊಳ್ರಿ, ಅದರ ಹೊಟ್ಟಿ ತುಂಬಾ ಖಾಲಿನೇ ಇರ್ತೈತಿ. ಖಾಲಿ ಇರೋದ್ರಿಂದನೇ ಅದರಲ್ಲಿ ಸಂಗೀತದ ನಾದ ಹೊರತೈತಿ. ಆದರೆ ಹಾಗೆ ಏನ್ ಖಾಲಿ ಇತ್ತದು, ಆ ವೀಣೆಯನ್ನ ನಮ್ಮ ದೇಹಕ್ಕೆ ಮಾಡ್ಕೊಂಡ್ರು ಅವರು. ವೀಣೆಯನ್ನ, ಈ ಶರೀರವನ್ನೇ ವೀಣೆ ಮಾಡ್ಕೊಂಡ್ರು. ಶರಣರ ಆಚಾರಗಳು ಹೆಂಗಿದ್ವು ಅಂತಂದ್ರ, ಈ ಶರೀರವೇ ವೀಣೆ, ಶರೀರವೇ ವೀಣೆ. ಎನ್ನ ನರಗಳ ತಂತಿಯ ಮಾಡು, ಎನ್ನ ಬೆರಳ ಕಡ್ಡಿಯ ಮಾಡು. ಅವ್ರು ಬಸವಣ್ಣನವರೇ ಹಾಡ್ತಾರ ನೋಡ್ರಿ. ಭಕ್ತಿ ಸರಾಗವ ಹಾಡಿಸೈ, ಉದರಲ್ಲೊತ್ತು ಬಾರಿಸು ಕೂಡಲ ಸಂಗಮ ದೇವ, ಇದನ್ನ ನಿನ್ನ ನಾಮವನ್ನೇ ನುಡಿತೈತೆ ಹೊರತು ಈ ವೀಣೆ ಬೇರೇನು ನುಡಿಯುವುದಿಲ್ಲ ಅಂತ ಬಸವಣ್ಣನವರು ಈ ದೇಹವನ್ನೇ ಒಂದು ವೀಣೆಯಾಗಿ ಮಾಡಿಕೊಂಡಿದ್ರು, ಈ ದೇಹವನ್ನೇ ಒಂದು ಮೃದಂಗವಾಗಿ ಮಾಡಿಕೊಂಡಿದ್ರು. ಬಸವಣ್ಣವರು ಆದಿಯಾಗಿ ಎಲ್ಲ ಶರಣರು ಅವು ಇಡೀ ದೇಹವೇ ಅವರಿಗೆ ವೀಣೆಯಾಗಿತ್ತು, ದೇಹವೇ ಅವರಿಗೆ ಮೃದಂಗವಾಗಿತ್ತು. ಅದಕ್ಕ ಶರಣರ ಆಚಾರಗಳು ಹೆಂಗಿದ್ದುಪ್ಪ ಅಂತಂದ್ರ, ನಾಳೆ ಬರುವುದು ನಮಗಿಂದೇ ಬರಲಿ, ಇಂದು ಬಪ್ಪುದು ನಮ್ಮ ಈಗಲೇ ಬರಲಿ, ಇದಕ್ಕಾರಂಜುವರು ಇದಕ್ಕಾರಳುಕುವರು, ಜಾತಸ್ಯ ಮರಣಂ ಧ್ರುವಂ ಎಂಬುದಾಗಿ ಈ ರೀತಿಯಾಗಿ ಬದುಕಿದಂಥ ಶರಣರು ಬದುಕೇ ಒಂದು ದಿವ್ಯ ವೀಣೆಯಾಗಿತ್ತು. ಅವರು ತಿಳ್ಕೊಂಡಿದ್ರು, ಆಸೆ ಇದು ದುಃಖಕ್ಕೆ ಕಾರಣ, ಆಸೆಯನ್ನು ನಾವು ಜನಮಾನಸದಲ್ಲಿ ಮಾಡ್ಕೋಬಾರದು, ಆಸೆ ಇರಬೇಕು, ಅತಿ ಆಸೆ ಮನುಷ್ಯನಲ್ಲಿ ಇರಬಾರದು ಅನ್ನುವಂಥ ಭಾವದಲ್ಲಿ ಸಮಸ್ತ ಶರಣ ಕುಲ ಬದುಕಿದ್ದರು. ಈಗ ನಾವು ಸತ್ಯ ಹರಿಶ್ಚಂದ್ರನನ್ನ ನಾವು ನೋಡ್ತೀವಿ. ತನ್ನ ಪ್ರಾಮಾಣಿಕತೆಯಿಂದ ಕೊಟ್ಟಿರ್ತಕ್ಕಂಥ ಮಾತನ್ನ ವಿಶ್ವಾಮಿತ್ರನಿಗೆ ನೀಡಿದ ಮಾತಿಗೆ ಅವ ಇಡೀ ಸಾಮ್ರಾಜ್ಯವನ್ನೇ ತ್ಯಾಗ ಮಾಡಿದ. ವಚನ ಭ್ರಷ್ಟನಾಗಲಿಲ್ಲ. ಅದಕ್ಕಾಗಿ ಇವತ್ತು ಯುಗ ಯುಗಗಳು ಕಳೆದರು, ಜಗತ್ತಿನಲ್ಲಿ ಯುಗ ಯುಗಗಳು ಹೋದರೂ ಕೂಡ, ಸಹಸ್ರಾರು ವರ್ಷಗಳು ಗತಿಸಿದರೂ ಕೂಡ ಸತ್ಯ ಹರಿಶ್ಚಂದ್ರ ಅವನ ಹೆಸರು ಚಿರಸ್ಥಾಯಿ ಆಗ್ಲಿಕ್ಕೆ ಕಾರಣ ಆಸೆ, ಕೊಟ್ಟ ಮಾತು, ಆಸೆ ಎನ್ನುವಂತಹದ್ದನ್ನ ಅವ ಬಿಟ್ಟಿರ್ತಕ್ಕಂಥದ್ದು, ಬದುಕನ್ನ ಒಂದು ದಿವ್ಯ ವೀಣೆ ಮಾಡಿಕೊಂಡಿರ್ತಕ್ಕಂಥವನು ಅವನು ಸತ್ಯ ಹರಿಶ್ಚಂದ್ರ. ಎಷ್ಟೇ ತಾಪತ್ರಯಗಳು ಬಂದರು, ಹೆಂಡತಿಯನ್ನೇ ಮಾರುವ ಪ್ರಸಂಗ ಬಂದಿತ್ತು, ಮಗನನ್ನೇ ಸುಡುವ ಒಂದು ಪ್ರಸಂಗ ಬಂತು, ಸ್ಮಶಾನವನ್ನ ಕಾಯುವಂತ ರುದ್ರ ಭೂಮಿಯಲ್ಲಿ ನಿಂತರೂ ಕೂಡ, ಚಾಂಡಾಲನಾದ್ರೂ ಕೂಡ ತನ್ನ ಸತ್ಯ ಪ್ರಾಮಾಣಿಕತೆಯನ್ನು ಅವನು ಬಿಡಲಿಲ್ಲ. ಹಾಗೆ ಶರಣರ ಬದುಕಂದ್ರೆ ಹಂಗಿರ್ತೈತಿ. ಆಚಾರ, ಅವ್ರ ಆಚಾರಗಳು, ಅವ್ರ ವಿಚಾರಗಳು ಅವು ಯಾವತ್ತು ಸತ್ಯವನ್ನೇ ಬೆಳಗಿಸುವಂತವು, ಸತ್ಯವನ್ನೇ ನುಡಿಯುವಂತಹ ಆಚಾರಗಳಾಗಿರ್ತವೆ. ಜೀವನ ಒಂದು ಸುದೀರ್ಘ ಕನಸನ್ನಾಗಿ ಅವ್ರು ಮಾಡಿಕೊಂಡಿರ್ತಕ್ಕಂತಹ ಶರಣರು. ಪ್ರತಿಯೊಬ್ಬರು ಅನುಭಾವಿಗಳು ನೋಡ್ರಿ ನೀವು, ನಮ್ಮ ಪ್ರತಿಯೊಬ್ಬ ಕವಿಗಳಾಗಿರ್ಬೋದು, ಪ್ರತಿಯೊಬ್ಬ ಸಾಹಿತಿಗಳಾಗಿರ್ಬೋದು, ಅವರ ಜೀವನವನ್ನ ಒಂದು ಸುದೀರ್ಘವಾಗಿರ್ತಕ್ಕಂಥ ಸುಖದ ನೆಲೆಯನ್ನಾಗಿ ಅವ್ರು ಏನಪ್ಪಾ ಅಂತಂದ್ರ ಮಾಡ್ಕೊಂಡಿರ್ತಾರೆ. ಹಾಗೆ ಸುಂದರ ಜೀವನಕ್ಕೆ ನಮ್ಗೆ ಏನಿರ್ಬೇಕಪ್ಪ ಅಂತಂದ್ರ ಹಂಬಲ ಇರಬೇಕು. ಪ್ರತಿಯೊಬ್ಬ ವ್ಯಕ್ತಿಗೆ ಏನಿರ್ಬೇಕಪ್ಪ ಅಂತಂದ್ರ ಹಂಬಲ. ಏನ್ ಹಂಬಲ? ಒಬ್ಬರ ಮನಿ ಮುರಿಬೇಕು, ಒಬ್ಬರ ಹೊಲ ಎತ್ತಿ ಹಾಕ್ಬೇಕು, ಒಬ್ಬರ ಆಸ್ತಿಯನ್ನ ನಾವು ಮುಟ್ಗೋಲ್ ಹಾಕೋಬೇಕನ್ನುವಂತ ಹಂಬಲ ಇರಬಾರ್ದು. ಅವರಂತೆ ನಾನು ಬಾಳ್ಬೇಕು, ಅವರಂತೆ ನಾನು ಬದುಕಬೇಕು, ನನ್ನ ಜೀವನ ದರ್ಶನವನ್ನ ನಾನು ಕಾಪಾಡ್ಕೋಬೇಕನ್ನುವಂತ ಮನೋಭಾವದೊಳಗೆ ನಾವು ಬದುಕಬೇಕಾಕತಿ. ಆದ್ದರಿಂದ ಈ ಮೋಹವಿಲ್ಲದ ಜೀವನ ಅದು ಸುಂದರವಾಗಿ ನಮ್ಗೆ ಏನಪ್ಪಾ ಅಂತಂದ್ರ ಕಾಣ್ತೈತಿ.
ಆದ್ದರಿಂದ ಸತ್ಯ ಹರಿಶ್ಚಂದ್ರ ಇಲ್ಲಿವರೆಗೂ ಕೂಡ ಸಹಸ್ರ ವರ್ಷಗಳು ಗತಿಸಿದ್ರು ಕೂಡ ಅವನ ಜೀವನ ಒಂದು ಏನಪ್ಪಾ ಅಂತಂದ್ರೆ ಇಡೀ ಜಗತ್ತಕ್ಕ ಒಂದು ಬೆಳಕನ್ನ ನೀಡ್ತೈತಿ. ಒಳ್ಳೆಯದನ್ನ ಆಚರಿಸುವುದೇ ಜೀವನ. ನೋಡು, ಒಳ್ಳೆಯದನ್ನ ನಾವು ಯಾವತ್ತೂ ಆಚರಿಸಬೇಕು. ಯಾವ್ದು ಆಚರಿಸಬೇಕು? ಕಲ್ಲ ನಾಗರ ಕಂಡರೆ ಹಾಲ ನೆರೆವರಯ್ಯ. ಇದನ್ನ ನೋಡಿ ಅವರು ಬಸವಣ್ಣನವರಾಗ್ಲಿ ಶರಣರಾಗ್ಲಿ ಇದನ್ನ ನೋಡ್ತಿದ್ರು ಅವರು. ಏನ ನಮ್ಮ ಜನ ಎಂತ ಆಚಾರಗಳನ್ನ ಮಾಡ್ತಾರಲ್ಲಪ್ಪ, ಅವರಿಗೆ ಮನಸ್ಸು ಕುದಿತಿತ್ತು. ನಮ್ಮ ಮೂಢನಂಬಿಕೆಗೆ ಜನ ಏನ್ ಮಾಡ್ತಿದ್ರಪ್ಪ ಅಂತಂದ್ರ ಅವರು ತಮ್ಮ ಒಂದು ವಚನದಾಗ ಹೇಳ್ತಾರ, ಕಲ್ಲ ನಾಗರ ಕಂಡರೆ ಹಾಲ ನೆರೆವರಯ್ಯ, ದಿಟ ನಾಗರ ಕಂಡರೆ ಕೊಲ್ಲೆಂಬರಯ್ಯ. ಕಲ್ಲು ನಾಗಪ್ಪಗೆ ಹೋಗಿ ಹಾಲು ಹಾಕ್ತಿದ್ರು. ಅಲ್ಲಿ ಬುಸ್ ಅಂತ ಒಂದು ನಾಗಪ್ಪ ಎಡಿ ಎತ್ ನಿಂತು ಅಂದ್ರೆ ಅದನ್ನ ಬಡಿಗೆ ತಗೊಂಡು ಓಡಾಡಿ ಹೊಡಿತಿದ್ರು. ಕಲ್ಲ ನಾಗರ ಕಂಡರೆ ಹಾಲ ನೆರೆವರಯ್ಯ, ದಿಟದ ನಾಗರ ಕಂಡರೆ ಕೊಲ್ಲೆಂಬರಯ್ಯ, ಉಂಬ ಜಂಗಮ ಮನೆಗೆ ಬಂದರೆ ನಡೆ ನಡೆ ಎನ್ನುವರಯ್ಯ, ಉಣ್ಣದ ಲಿಂಗಕ್ಕೆ ಬೋನವ ಹಿಡಿಯುವರಯ್ಯ, ನಮ್ಮ ಕೂಡಲ ಸಂಗನ ಶರಣರ ಕಂಡು ಉದಾಸೀನವ ಮಾಡಿದವರ ಕಲ್ಲ ತಾಕಿದ ಮಿಟ್ಟೆಯಂತಪ್ಪರಯ್ಯ ಅಂತ ತಿಳ್ಕೊಂಡು ಹೇಳಿ ನೇರವಾಗಿ ಸಮಾಜಕ್ಕೆ ಅವರು ತಮ್ಮ ಆ ವಿಚಾರಧಾರೆಗಳನ್ನ ಮಂಡಿಸ್ತಾರೆ. ಹೆಂಗಪ್ಪ ಅಂತಂದ್ರ ನಮ್ಮ ಆಚಾರ ಹೆಂಗಿರ್ಬೇಕು? ಅದು ಸತ್ಯಶುದ್ಧವಾಗಿರ್ಬೇಕು, ನಮ್ಮ ನಡೆನುಡಿಗಳು ನಮ್ಮ ನೇರವಾಗಿರ್ಬೇಕು, ಅದು ಸತ್ಯಕ್ಕೆ ಸಮೀಪವಾಗಿರ್ತಕ್ಕಂಥ ಆಚಾರ ವಿಚಾರಗಳಿರ್ಬೇಕು ಹೊರತು ಈ ಸಮಾಜದಲ್ಲಿ ಓರೆ ಕೋರೆಗಳನ್ನ, ಜಾತಿ ವ್ಯವಸ್ಥೆಯನ್ನ, ಸ್ಪೃಶ್ಯ ಅಸ್ಪೃಶ್ಯತೆಯನ್ನ ಅವ್ರು ಯಾವತ್ತೂ ಮಾಡ್ಲಿಲ್ಲ. ಎಲ್ಲರೂ ನನ್ನವರು, ಎಲ್ಲರೂ ಆ ದೇವನ ಮಕ್ಕಳು ಅನ್ನುವ ಭಾವದಲ್ಲಿ ಬದುಕಿದಂಥವ್ರು. ಕಲ್ಲ ನಾಗಪ್ಪಗೆ ನೀವು ಹಾಲು ಏರಿತಿರಲ್ಲ, ಇದು ನಿಮ್ಗೆ ಸರಿ ಏನು? ಅಲ್ಲಿ ದಿಟನಾಗರ ಕಂಡ್ರೆ ಬಡಿಗೆ ತಗೊಂಡು ಹೊಡಿತೀರಿ, ಇದು ಯಾವ ನಿಮ್ಮ ಆಚಾರ? ಈ ರೀತಿಯಾಗಿರ್ತಕ್ಕಂಥ ಪ್ರಶ್ನೆ ಮಾಡುವಂತ ಮನೋಭಾವ ಜಗತ್ತಿನಲ್ಲಿ ಬೆಳೆಸಿಕೊಟ್ಟವರು ನಮ್ಮ ಸತ್ಯ ಶರಣರು. ನಿಸರ್ಗವೇ ಭಗವಂತನ ಸ್ವರೂಪ. ಈ ಜಗತ್ತೇ ಒಂದು ದೇವ ನಿರ್ಮಿತ ಪ್ರಸಾದದ ಕೋಣೆ. ನಂದು ಹೊಲ, ನನ್ನ ಮನೆ, ನನ್ನ ಆಸ್ತಿ, ನನ್ನ ಮನೆ ಅಂತ ತಿಳ್ಕೊಂಡು ನಾವ್ ಅಂತೀವಿ. ಆ ಭಗವಂತ ನಮಗೆಲ್ಲರಿಗೂ ನಾವು ಬರೋಕ್ಕಿಂತ ಪೂರ್ವದೊಳಗನೆ ಇಲ್ಲೆಲ್ಲ ರೆಡಿ ಮಾಡಿಟ್ಟಾನ ಫುಡ್ ಎಲ್ಲ. ಏನ್ ಎಲ್ಲಿ ಇಡಬೇಕು, ಎಲ್ಲಿ ಹಣ್ಣುಗಳು ಇಡಬೇಕು, ಎಲ್ಲಿ ನೀರನ್ನ ತಯಾರು ಮಾಡಬೇಕು, ಎಲ್ಲಿ ವಾತಾವರಣವನ್ನ ಸೃಷ್ಟಿ ಮಾಡಬೇಕು, ಎಲ್ಲಿ ಬೆಳಕನ್ನು ಇಡಬೇಕು ಅನ್ನುವಂತಹದ್ದನ್ನ ಭಗವಂತ ನಾವು ಮಾಡಿದ್ದ ಅಲ್ಲಿ. ನಾವು ಒಂದಿಟ್ಟು ಮನಿ ಕಟ್ಕೊಂಡಿರ್ತೀವಿ, ನನ್ನ ಮನೆ ಅಂತ ತಿಳ್ಕೊಂತೀವಿ. ಆ ಮನಿ ಕೇಳಿದ್ರೆ ಅದು ನಮ್ಮ ಹೆಸರು ಹೇಳಂಗಿಲ್ಲ. ನಾವು ಬಿಟ್ಟು ಹೋದ ಕಾಲಕ್ಕೆ ಆ ಮನಿ ನಮ್ಮ ಹೆಸರು ಹೇಳಂಗಿಲ್ಲ. ಆದ್ರೆ ನಾವು ಮಾತ್ರ ಇರೋ ತನಕ ನನ್ನದು ನಂದು ಅನ್ನುವಂತ ಏನಪ್ಪಾ ಅಂತಂದ್ರೆ ಒಂದು ಸಂಕುಚಿತ ಮನೋಭಾವದೊಳಗೆ ನಾವು ಬದುಕ್ತಾ ಇರ್ತೀವಿ. ಅದಕ್ಕ ಶರಣರು ಹೆಂಗ್ ಬದುಕಿದ್ರು ಅಂತಂದ್ರ, ಇದು ಎಲ್ಲಾನು ದೇವನ, ಇದು ಎಲ್ಲ ದೇವ ನಿರ್ಮಾಣ, ಇದು ದೇವನ ಪ್ರಸಾದ, ಇದು ದೇಹವೇ ದೇವನ ಪ್ರಸಾದ, ಈ ಜಗತ್ತೇ ಒಂದು ದೇವನ ಪ್ರಸಾದ ಅಂತ ತಿಳ್ಕೊಂಡು ಅವರು ಬದುಕಿದ್ದರು. ಅವರ ಆಚಾರ ವಿಚಾರಗಳು ಹಂಗಿದ್ದು, ಕಾಯಕವೇ ಕೈಲಾಸವೆಂದು ಅರಿತರು. ಆದ್ರೆ ನಾವು ಮಾಡ್ತಕ್ಕಂಥ ಈ ಕಾಯಕವನ್ನ ನಾವು ಸ್ವಲ್ಪ ನಮ್ಮ ಅರಿವಿಗೆ ತೆಗೆದುಕೊಂಡಾಗ ನಾವು ಎಷ್ಟರ ಮಟ್ಟಿಗೆ ಆ ಕಾಯಕವನ್ನ ನಾವು ಕೈಲಾಸ ಮಾಡ್ಕೊಳ್ತಾ ಇದ್ದೀವಿ ಅನ್ನುವಂಥ ಪ್ರಶ್ನೆ ನಾವು ಹಾಕೋಬೇಕಾಗತ್ತ. ಅದಕ್ಕಾಗಿ ಕಾಯಕದಲ್ಲಿ ನಿರತನಾದರೆ ಗುರು ದರ್ಶನವಾದರೂ ಮರೆಯಬೇಕು, ಲಿಂಗದ ಹಂಗು ಹರಿಯಬೇಕು ಅಂತ ಹೇಳ್ತಾರೆ. ಯಾವರೇ ಗುರುಗಳು ಬರ್ಲಿ, ಯಾವರೇ ಪೂಜ್ಯರು ಬರ್ಲಿ, ನಾವು ಕಾಯಕದಲ್ಲಿ ನಿರತನಾದರೆ ನಾವು ಕಾಯಕಕ್ಕೆ ಬೆಲೆ ಕೊಡಬೇಕ ಹೊರತು ನಾವು ನಮ್ಮ ಧರ್ಮಾಚರಣೆಗಳಿಗೆ ಬೆಲೆ ಕೊಡಬೇಕಾದಂಥದ್ದಲ್ಲ. ಅದಕ್ಕ ಪ್ರಮುಖವಾಗಿ ಮುಖ್ಯವಾಗಿ ನಾವು ಅನುಸರಿಸಬೇಕಾದದ್ದು ಏನು ಅಂತ ಹೇಳಿದ್ರಂತಂದ್ರ ಕಾಯಕವೇ ಕೈಲಾಸ ಅನ್ನುವಂತಹದ್ದನ್ನ ಅವರು ಹೇಳ್ಕೊಟ್ರು. ಈ ಜಗತ್ತನ್ನ ಆಳುವಂತ ಒಂದು ದಿವ್ಯ ಅದ್ಭುತ ಶಕ್ತಿ ಯಾವುದಪ್ಪ ಅಂತಂದ್ರ ಅದೇ ಭಗವಂತ. ನಾವು ಈ ಜಗತ್ತನ್ನ ಯಾರು ಆಳ್ತಾರ ನೋಡ್ಯಾರ? ಯಾರ ದೇವರನ್ನ ಯಾರು ನೋಡಿಲ್ಲ. ದೇವನು ಇರುವನು ಇಲ್ಲವೋ ಎಂದು ಯಾರಿಗೆ ಕೇಳುವುದು? ಪ್ರಶ್ನೆ ಮಾಡ್ತಾನೊಬ್ಬ ಕವಿ. ದೇವನು ಇರುವನು ಇಲ್ಲವೋ ಎಂದು ಯಾರಿಗೆ ಕೇಳುವುದು, ನೀ ಯಾರಿಗೆ ಕೇಳುವುದು ಅಂತ ತಿಳ್ಕೊಂಡು ಪ್ರಶ್ನೆ ಮಾಡ್ತಾನ. ಹಂಗಾರೆ ಎಲ್ಲೇ ನಾ ಭಗವಂತ ಅಂತಂದ್ರ ಅವನು ಸರ್ವಂತರ್ಯಾಮಿ. ಅವರೇ ಹೇಳ್ತಾರ ಮುಂದುವರೆದು, ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ. ಎನ್ನ ಅಂತರಂಗದಲ್ಲಿರುವಂತ ಭಗವಂತನೂ ನೀನೇ. ನೀನೇನ್ ಹೇಳ್ತಾರ ಅವರು, ದೇವರು ಎಲ್ಲಿ ಅದನಪ್ಪ? ಶರಣರು ತಮ್ಮ ಆಚಾರದೊಳಗೆ ಹೇಳ್ತಾರೆ ಏನಂತ, ಜಗತ್ತನ್ನೇ ವ್ಯಾಪಿಸಿಕೊಂಡಿರ್ತಕ್ಕಂಥ ಭಗವಂತನನ್ನ ಎಲ್ಲೆಂತ ತೋರ್ಸ್ಲಿ, ಅವನು ಎಲ್ಲೆಲ್ಲಿಯೂ ಅದಾನ, ಎಲ್ಲಾ ಕಡೆ ಅದ. ಈ ಭೂಮಂಡಲ, ಈ ಪ್ರಕೃತಿಯ ಬೆಳಕು, ಗಾಳಿ ಎಲ್ಲಿವರೆಗೆ ಐತೋ ಅದರ ಆಚೆನೂ ಕೂಡ ಭಗವಂತ ಇದ್ದಾನೆ ಅಂತ. ಅವನನ್ನು ಇಲ್ಲೇ ಇಲ್ಲೇ ಅಂತ ತಿಳ್ಕೊಂಡು ಗುಡಿ ಗುಂಡಾರದೊಳಗೆ ಹಣಿಕಿ ನೋಡುವಷ್ಟ ಚಿಕ್ಕದಾಗಂಥವನು ಇಲ್ಲ. ಅವನಿಗೆ ದೇವಸ್ಥಾನ ಕಟ್ಟಿ ಕೊಡ್ತೀನಿ ಅನ್ನುವಂಥ ಒಂದು ಏನಪ್ಪಾ ಅಂತಂದ್ರೆ ನಮ್ಮಲ್ಲಿ ಅಷ್ಟು ಶಕ್ತಿನೂ ನಮ್ಮಲ್ಲಿ. ಅದಕ್ಕೆ ಉಳ್ಳವರು ಶಿವಾಲಯವ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಅಂತ ತಿಳ್ಕೊಂಡು ಬಸವಣ್ಣವ್ರ ಅಪ್ಪಣೆ ಕೊಡಿಸ್ತಾರೆ. ಅದಕ್ಕ ಅವನನ್ನ ಕಣ್ಣಿನಿಂದ ನೋಡಲಿಕ್ಕೆ ಆಗ್ಲಾರ್ದಕ್ಕನೆ ಅವ್ರ ಕರದೊಳಗೆ ಏನಪ್ಪಾ ಅಂತಂದ್ರೆ ಇಷ್ಟಲಿಂಗವನ್ನು ಕೊಟ್ಟು ಈ ಮೂಲಕವಾಗಿ ನೀನು ಭಗವಂತನನ್ನ ಕಾಣು. ಈಗ ಆ ರೀತಿ ಕಂಡಿವಪ್ಪ ಅಂತಂದ್ರ ನಮ್ಮ ಮನೆಯೇ ಕೈಲಾಸ ಆಗ್ತೈತಿ. ಅವಾಗ ಪ್ರತಿಯೊಂದು ವಸ್ತುವಿನಲ್ಲಿ ದೇವರ ಸ್ವರೂಪವನ್ನು ನಾವು ಕಾಣ್ಕೋತ ಹೋದಿವಪ್ಪ ಅಂತಂದ್ರ ಕಂಡಿದ್ದೆಲ್ಲ ನಮ್ಮ ಕಣ್ಣಿಗೆ ಕಾಣುವ ಪ್ರತಿ ವಸ್ತು ಜಗತ್ತದಲ್ಲಿ ಏನು ಪ್ರಕೃತಿಯಲ್ಲಿ ಕಾಣ್ತದ ಪ್ರತಿ ಗಿಡ ಮರ ಹೂವು ಹಣ್ಣು ಕಾಯಿ ನೆಲ ಜಲ ಇದೆಲ್ಲ ದೇವ ನಿರ್ಮಿತವಾಗಿರೋದ್ರಿಂದ ಇದು ದೇವನ ಸ್ವರೂಪವೇ, ದೇವನ ಒಂದು ಏನಪ್ಪಾ ಅಂತಂದ್ರ ಮೂರ್ತಿನೇ ಅಂತ ತಿಳ್ಕೊಂಡು ಹೇಳಿ ನಾವು ಭಾವಿಸ್ಬೇಕು. ಈ ರೀತಿ ಭಾವಿಸುವಂತಹ ಆಚಾರಗಳನ್ನ ಅವರು ಬಿತ್ತಿದರು. ಕಲ್ಯಾಣದೊಳಗ ಈ ರೀತಿಯಾಗಿ ಬಿತ್ತಿದ್ರು. ಅವರು ಬಿತ್ತಿದ ಒಂದು ಆಚಾರದ ಆ ಶೆಲೆ ಇಲ್ಲಿವರೆಗೂ ಕೂಡ 8ನೇ ಶತಮಾನದಲ್ಲಿ ಬಿತ್ತಿದ ಒಂದು 11ನೇ ಶತಮಾನದ ಆಚೆ ಅದರ ಆಚೆಯೂ ಕೂಡ ಶರಣರ ಚಿಂತನೆಗಳು ನಡೆದಿದ್ದು ಈಗಲೂ ಕೂಡ ಅದು ಪ್ರವಹಿಸ್ತಾ ಇದೆ. ಈಗಲೂ ಕೂಡ ಅದೇನಪ್ಪಾ ಅಂತಂದ್ರ ಆ ಶರಣ ಧರ್ಮ, ಶರಣ ಸಂಸ್ಕೃತಿ, ಶರಣರ ಆಚಾರ ವಿಚಾರಗಳು ಯಾವತ್ತೂ ಮುಕ್ತಿ ಅನ್ನೋದಿಲ್ಲ, ಮುಕ್ತ ಎಂಡ್ ಅನ್ನೋದಿಲ್ಲ.
ಎಂಡ್ ಅನ್ನೋದು ಅದಕ್ಕೆ ಇಲ್ಲವೇ ಇಲ್ಲ. ನೋಡುವ ದೃಷ್ಟಿಕೋನ ನಮ್ಮಲ್ಲಿ ಏನಪ್ಪಾ ಅಂತಂದ್ರ ಬದಲಾಗ್ಬೇಕಷ್ಟೇ. ನಮ್ಮಲ್ಲಿ ನೋಡುವಂತ ದೃಷ್ಟಿಕೋನಗಳು ಬದಲಾದಾಗ ಮಾತ್ರ ಆ ದೈವಿ ಸ್ವರೂಪವನ್ನ ನಾವು ಕಾಣಬೇಕಾಗ್ತದ. ನಿಸರ್ಗ ಶ್ರೀಮಂತವಾಗಿದ್ದರೆ ಎಲ್ಲರೂ ಶ್ರೀಮಂತರು. ಹಾಗಾದ್ರೆ ನಾವು ಇಲ್ಲಿ ಇಟ್ಕೊಂಡಿರ್ತಕ್ಕಂತ ಉದ್ದೇಶ ಏನಪ್ಪಾ, ಪರಿಸರ ಅಂತ ತಿಳ್ಕೊಂಡು ಗೋಷ್ಠಿ ಅಂತ ಅಜ್ಜವ್ರು ಹೇಳಿಬಿಟ್ರ. ಪರಿಸರ ಅನುಭವ ಗೋಷ್ಠಿ, ಶಿವಾನುಭವ ಮತ್ತು ಪರಿಸರ. ಈ ಶಿವಾನುಭವ ಸುಂದರವಾಗಿರ್ಬೇಕಾದ್ರ ನಮ್ಮ ಸುತ್ತಲಿನ ಪರಿಸರ ಚೆನ್ನಾಗಿರ್ಬೇಕಾಗ್ತದೆ. ಪ್ರತಿ ಮರ, ಗಿಡ, ಹೂ, ಹಣ್ಣು, ಪಶು, ಪಕ್ಷಿ, ಪ್ರಾಣಿ, ಜೀವಿ ಸಂಕುಲ ಇದು ನಮ್ಮಷ್ಟೇ ಮುಖ್ಯ. ಆ ಪ್ರಕೃತಿ ಸುಂದರವಾಗಿತ್ತು ಅಂತಂದ್ರ ನಮ್ಮ ಜೀವನವು ಕೂಡ ಸುಂದರವಾಗಿರ್ತೈತಿ. ಒಂದು ಬೀಜ ಇರ್ತೈತಿ, ಒಂದು ಬೀಜ ಅದ್ರೊಳಗೆ ಅಗೋಚರವಾಗಿರ್ತಕ್ಕಂಥ ಒಂದು ಸಸ್ಯ ಅಡಗಿರ್ತೈತಿ, ಆದ್ರೆ ನಮ್ ಕಣ್ಣಿಗೆ ಕಾಣುದಿಲ್ಲ. ಅದೇ ದೇವನ ಒಂದು ವಿಚಿತ್ರ ಲೀಲೆ. ಕಾಣುವ ಕಣ್ಣಿಗೆ ಬೀಜ ಸ್ವಲ್ಪ ಕಾಣ್ತದ, ಅದ್ರೊಳಗೆ ಬೃಹದಾಕಾರವಾಗಿರ್ತಕ್ಕಂಥ ಮರವನ್ನ ಅಡಗಿಸಿಟ್ಟಿರ್ತಾನಲ್ಲ ಆ ಭಗವಂತ, ಅವನನ್ನ ನೋಡ್ಲಿಕ್ಕೆ ಅಸಾಧ್ಯ. ಭೂಮಿಯ ಒಳಗಡೆ ಅದನ್ನ ಮುಚ್ಚಿಬಿಟ್ರ ಅದರಲ್ಲಿರ್ತಕ್ಕಂತಹದ್ದು ಒಂದು ವೃಕ್ಷ ಹೊರಗೆ ಬರ್ತೈತಿ. ವೃಕ್ಷ ಹೊರಗೆ ಬಂದು ಮಣ್ಣಿನಿಂದಲೇ ವೃಕ್ಷ ಬಂತು, ಮಣ್ಣಿನಿಂದಲೇ ಏನಪ್ಪಾ ಮುಂದೆ ಬೆಳೆದು ದೊಡ್ಡದಾಗಿ ಹೂವಾಯ್ತು, ಕಾಯಾಯ್ತು, ಕಾಯಾಗಿ ಹಣ್ಣಾಯ್ತು. ಆ ಹಣ್ಣು ತಿಂದಾಗ ಮಣ್ಣಿನ ವಾಸನೆ ಬರ್ಲಿಲ್ಲ, ಆದ್ರೆ ಆ ಹಣ್ಣು ಮಣ್ಣಿನಿಂದ ಬಂದದ್ದನ್ನು ಮಾತ್ರ ಸತ್ಯವಾದದ್ದು. ನೋಡ್ರಿ, ಎಷ್ಟು ಪ್ರಕೃತಿಯ ವಿಚಿತ್ರ ಅದ, ಎಷ್ಟು ಪ್ರಕೃತಿಯಲ್ಲಿ ವೈಚಿತ್ರ್ಯ ಅದ ಅನ್ನೋದನ್ನ ನಾವು ಇದ್ರ ಮೂಲಕವಾಗಿ ತಿಳ್ಕೊಬಹುದು. ಒಂದು ಹೂ ಅರಳಿರ್ತೈತಿ, ಅದು ಹೂ ಎಲ್ಲಿತ್ತು ಮೊದಲ? ಅದು ಬೀಜವಾಗಿ ಮಣ್ಣೊಳಗೆ ಇರ್ತದ. ಆ ಮಣ್ಣಿನಿಂದ ವೃಕ್ಷವಾಗಿ, ವೃಕ್ಷದಿಂದ ಮೊಳಕೆಯಾಗಿ, ಅದು ಪುಷ್ಪವಾಗಿ, ಮೊಗ್ಗಾಗಿ, ಹೂವಾಗಿ ಅರಳಿದ ಸುವಾಸನೆ ಬಂತಲ್ಲ, ಆ ಸುವಾಸನೆಗೆ ಕೊಟ್ಟವರು ಯಾರಪ್ಪ ಅಂತಂದ್ರ ಈ ಭೂಮಿ ತಾಯಿ. ಈ ಭೂಮಿಯಲ್ಲಿ ಅಂತ ಅದ್ಭುತವಾಗಿರ್ತಕ್ಕಂಥ ಪ್ರಕೃತಿಯಲ್ಲಿ ಅದಕ್ಕ ಶಕ್ತಿ ಇದೆ. ಅದಕ್ಕಾಗಿನೇ ಏನಪ್ಪಾ ಅಂತಂದ್ರ ದೇವ್ರು ಯಾರಪ್ಪ ಅಂತಂದ್ರ ಈ ಭೂಮಂಡಲವೇ ದೇವರು, ಭೂಮಂಡಲವೇ ದೇವರು. ಕೋಟಿಗಟ್ಲೆ ಕೊಟ್ಟು ನಾವು ಮನೆಯನ್ನ ನಿರ್ಮಾಣ ಮಾಡ್ಕೊಂಡಿರ್ತೀವಿ, ಅದರಲ್ಲಿ ತರಬಾರ್ದಂತ ಅನೇಕ ಜಪಾನ್ದಿಂದ, ಜರ್ಮನ್ದಿಂದ, ಅಮೆರಿಕದಿಂದ ಸೋಫಾ ಸೆಟ್ಗಳನ್ನು ತರಿಸ್ತೀವಿ, ಸೋಫಾ ಸೆಟ್ಗಳು ಇಡ್ತೀವಿ. ಮನಿ ತುಂಬುತ್ತದ, ಮನಿ ತುಂಬಂಗಿಲ್ಲ, ಮನಿ ಖಾಲಿ ಖಾಲಿ ಅನಿಸ್ತದ. ಕೋಟಿಗಟ್ಲೆ ಖರ್ಚು ಮಾಡಿ ಮನಿ ಕಟ್ಟಿಸಿದ್ರು, ಇಟಾಲಿಯನ್ ಮಾರ್ಬಲ್ಗಳನ್ನ ಅಲ್ಲಿ ಹಾಕಿ ಇಲ್ಲಿ ಸೋಫಾ ಸೆಟ್ಗಳನ್ನ ಇಟ್ಟರು ಕೂಡ ಮನಿ ನಮ್ಮದು ಖಾಲಿ ಆಗಿರ್ತದ. ಯಾವಾಗ ತುಂಬ್ಕೋತದಪ್ಪ ಅಂತಂದ್ರ ನೀವು ಕೋಟಿಗಟ್ಲೆ ಮನಿ ಕಟ್ಟಿ ನಾವು ಎಲ್ಲಾ ತಂದು ಒಳಗ ತುಂಬಿದ್ರು ಸಹಿತ ಅದು ಖಾಲಿ ಆಗ್ತದ. ಯಾವಾಗ ಅಲ್ಲಿ ತುಂಬ್ಕೊಳ್ತದಪ್ಪ ಅಂತಂದ್ರ 1 ರೂಪಾಯಿ ಕೊಟ್ಟು ಹಚ್ಚಿದ ಹಣತೆಯ ದೀಪದ ಬೆಳಕು ಮನಿ ತುಂಬತೈತೆ ಹೊರತು ನಾವು ತಂದಿರತಕ್ಕಂಥ ಸಾಮಗ್ರಿಗಳಲ್ಲ. ಅದಕ್ಕ ಬೆಳಕು ಅನ್ನುವಂಥದ್ದು ಬಹಳ ಮಹತ್ವ, ಜ್ಯೋತಿ ಅನ್ನುವಂಥದ್ದು ಬಹಳ ಮಹತ್ವ. ಈ ಶರೀರ ಸದೃಢವಾಗಿರ್ಬಹುದು, ಈ ಶರೀರ 6 ಫೂಟ್ 7 ಫೂಟ್ ಇರಬಹುದು. ಈ ಶರೀರಕ್ಕ ಏನಪ್ಪಾ ಅಂತಂದ್ರ ಬೇಕಾದಷ್ಟು ನಾಲ್ಕೆಂಟು ಮಂದಿ ನಾನು ಹೊಡೆದು ಕೆಡವಬಲ್ಲೆ ಅನ್ನುವಂಥದ್ದು ಇರ್ಬೋದು. ಆದ್ರೆ ಅಲ್ಲಿಗೆ ಆತ್ಮ ಜ್ಯೋತಿ ಅನ್ನುವಂಥ ಬೆಳಕು ನಮ್ಮಲ್ಲಿ ಮೂಡ್ಲಿಲ್ಲಪ್ಪ ಅಂತಂದ್ರ ಈ ದೇಹ ನಶ್ವರವಾಗ್ತದ. ಆದ್ದರಿಂದ ಶರಣರು ಈ ವಿಚಾರಗಳನ್ನು ನಮ್ಗೆ ತಿಳಿಸ್ಲಿಕ್ಕೆ ತಮ್ಮ ವಚನದ ಮೂಲಕ ಎಷ್ಟೋ ಆ ಗ್ರಂಥ ವಚನಗಳನ್ನ ರಚನೆ ಮಾಡಿದರೆ. ನಾವು ಕ್ಷುಲ್ಲಕ ಕಾರಣಗಳಿಗಾಗಿ ಏನ್ ಮಾಡ್ತೀವಿ? ನಾವು ಜಗಳ ಮಾಡ್ತೀವಿ. ನಿಜವಾದಂಥ ಬದುಕನ್ನ ನಾವು ಬಿಡ್ತೇವಿ. ಕ್ಷುಲ್ಲಕ ಕಾರಣಗಳು, ಅವ ಹಂಗಂದ, ಇವ ಹಿಂಗಂದ, ಅವ್ರ ಹಂಗಂದ್ರು, ಇವ್ರು ಹಿಂಗಂತ ತಿಳ್ಕೊಂಡು ಹೇಳಿ ನಮ್ಮ ಬದುಕಿಗೆ ಏನ್ ಮಾಡ್ತೀವಿ ನಾವು? ಜಗಳ ಆಡ್ಕೋತ ಕುಂದಿರ್ತೀವಿ. ಇಂಥ ಅಷ್ಟೈಶ್ವರ್ಯ ಇರುವಂತಹ ಬದುಕನ್ನ ನಾವು ನಶ್ವರ ಮಾತುಗಳಿಗೆ ಏನಪ್ಪಾ ಅಂತಂದ್ರ ಕಿವಿಗೊಟ್ಟು ನಮ್ಮ ಬದುಕಿಗೆ ನಾವು ಅಮಂಗಳಕರಿಯಾಗಿರ್ತಕ್ಕಂಥ ಮಾತುಗಳಿಂದ ನಾವೇನ್ ಮಾಡ್ತೀವಿ? ಮನಃಶಾಂತಿಯನ್ನ ಕೆಡಿಸ್ಕೋತೀವಿ. ಆ ರೀತಿ ಆಗ್ಬಾರ್ದು ಅನ್ನುವಂಥದ್ದೇ ಶರಣರ ವಿಚಾರ ಧರ್ಮಗಳು. ಮಾತಿಗೆ ಏನಪ್ಪಾ ಅಂತಂದ್ರ ಮಂತ್ರ ಶಕ್ತಿ ಇದೆ ಅಂತ ಹೇಳ್ತಾರ ಅವ್ರು. ಏನಪ್ಪಾ ಮಾತಿಗೆ, ಮಾತುಗಳು ಹೆಂಗಿರ್ಬೇಕು ಅಂತ ಹೇಳಿ ಈಗಾಗಲೇ ಕಳೆದ ಹಿಂದಿನ ಆ ಒಂದು ಅನುಭವದೊಳಗೆ ಅದನ್ನ ಹಂಚಿಕೊಂಡೇವು. ಮಾತು ಹೆಂಗಿರ್ಬೇಕು, ನಮ್ಮ ನಡೆ ನುಡಿಗಳು ಹೆಂಗಿರ್ಬೇಕು ಅನ್ನೋದ್ರ ಬಗ್ಗೆ ನಾವು ಸಾಕಷ್ಟು ಈಗಾಗಲೇ ನಾವು ಹೇಳ್ಕೊಂಡಿವಿ. ಅದಕ್ಕೊಬ್ರು ಕವಿ ಬರೀತಾರೆ, ನಾವು ಬದುಕಿದ್ದು ಫಲವೇನು, ನಮ್ಮ ಶರಣರ ಆಚಾರಗಳು ಹೆಂಗಿದ್ದು, ವಿಚಾರಗಳು ಹೆಂಗಿದ್ರು. ಶಿವ ಶಿವ ಎನಬಾರದೆ ಒಮ್ಮೆಯಾದರು, ಹರಹರ ಎನಬಾರದೆ. ಶಿವನೆಂದ ಸಂತರು ಯಮನ ಬಾಧೆ ಗೆದ್ದು ಅವಿರಳದ ಪದವಿ ಕೈ ಸೇರಿತು ಮನವೇ. ಶಿವ ಶಿವ ಎನಬಾರದೆ ಒಮ್ಮೆ ಆದರು, ಹರಹರ ಎನಬಾರದೆ. ಒಮ್ಮೆ ವಾರಕ್ಕೊಮ್ಮೆ ಆದ್ರೂ ನಾವು ಏನಪ್ಪಾ ಅಂತಂದ್ರ ಶಿವ ಶಿವ ಅಂತ ಅನ್ನೋನು, ಹರಹರ ಅಂತ ಅನ್ನೋನು. ಇದು ದಿನ ಅಂತೂ ಅನ್ಲಿಕ್ಕೆ ಆಗುದಿಲ್ಲ. ಏನೋ ದಿನ ದಿನ ಅಂದ್ರ ಬಹಳ ಚಲೋ. ನಾಲಿಗೆ ಕೆಲಸ ಏನಪ್ಪಾ ಅಂತಂದ್ರ ದಿನ ದಿನ ಅನ್ಬೇಕು. ನುಡಿಯಲಿಲ್ಲ ಅಂದ್ರ ಕನಿಷ್ಠ ಒಂದು ವಾರದಾಗ ಒಮ್ಮೆ ಆದ್ರೂ ಇಂತಹ ಶಿವಾನುಭವ ಕಾರ್ಯಕ್ರಮದೊಳಗ ನಾವು ಶಿವನನ್ನ ಕುರಿತು ಧ್ಯಾನವನ್ನ ಮಾಡ್ಬೇಕು ಅಂತ ಒಬ್ಬ ಕವಿ ಹಾಡ್ತಾನೆ. ಶಿವ ಶಿವ ಎನಬಾರದೆ ಒಮ್ಮೆಯಾದರು, ಹರಹರ ಎನಬಾರದೆ. ಶಿವನೆಂದ ಸುತನು ಯಮನ ಬಾಧೆಯ ಗೆದ್ದು ಅವಿರಳ ಪದವಿ ಕೈ ಸೇರಿತು ಮನವೇ. ಶಿವ ಶಿವ ಎನಬಾರದೆ ಒಮ್ಮೆಯಾದರು, ಹರಹರ ಎನಬಾರದೆ. ಮರಣವಾಗುವ ಕಾಲಕ್ಕೆ ಸುತನನ್ನು ಕರೆದು ಹರಗೆಂದು ಪೇಳಿದಕ್ಕೆ, ಹರಗೆಂಬ ಮಾತಿಗೆ ಹರನ ಪದವಿಯ ಕೊಟ್ಟು ದುರುಳ ಯಮನರ ಬಾಧೆ ಗೆದ್ದ ನೀರಂಬರಗೆ. ಶಿವ ಶಿವ ಎನಬಾರದೆ ಒಮ್ಮೆಯಾದರು, ಹರಹರ ಎನಬಾರದೆ. ನೋಡ್ರಿ, ಒಮ್ಮೆ ಆದ್ರೂ ಶಿವ ಶಿವನಪ್ಪ ಅಂತ ಹೇಳ್ತಾರ ಅವ್ರು. ಒಬ್ಬ ಶ್ರೀಮಂತ ಇದ್ನಂತ, ಬಹಳ ಶ್ರೀಮಂತ ಇದ್ದ, ಮುಪ್ಪಾನ ಮುದುಕ, ಬಹಳ ಸಂಪತ್ತನ್ನ ಆಸ್ತಿ ಅಂತಸ್ತನ್ನ ಗಳಿಸಿದ್ದ. ಅವನಿಗೆ ನಾಲ್ಕು ಜನ ಗಂಡ್ಮಕ್ಳಿದ್ರು. ಮುದುಕ ಸಾಯೋ ಕಾಲ ಅಂತ್ಯಕಾಲ ಬಂತು. ಅಂತ್ಯಕಾಲ ಬಂದಾಗ ಮಂಚದ ಮ್ಯಾಲೆ ಮಲ್ಕೊಂಡಿದ್ದ. ಆದ್ರ ಬಡ್ಡಿ ಮಗ ಯಾರಿಗೂ ಒಂದ್ 10 ಪೈಸೆ ಕೊಟ್ಟವ ಅಲ್ಲವ. ದಾನ ಧರ್ಮ ಪರೋಪಕಾರ ಪುಣ್ಯ ಅನ್ನುವಂಥದ್ದು ಅವನ ಜನದಲ್ಲಿ, ಅವನ ಜೀವನದಲ್ಲಿ ಯಾರಿಗೂ ಒಂದ್ 10 ಪೈಸೆ ದಾನ ಧರ್ಮ ಮಾಡಿರ್ಲಿಲ್ಲವ. ಇಂಥ ಸಂದರ್ಭದೊಳಗ ಅವ ಒಮ್ಮೆ ಮಂಚದ ಮ್ಯಾಗ ಮಲ್ಕೊಂಡು ಇನ್ನೇನು ಪ್ರಾಣ ಪಕ್ಷಿ ಹಾರಿ ಹೋಗುವ ಸಂದರ್ಭದಲ್ಲಿ ಮಕ್ಕಳ ಕರೆದ ಕೈ ಮಾಡಿದ, ಹಿಂಗ ಮಾತೇ ಇದ್ದಿದ್ದಿಲ್ಲ ಅವನಿಗೆ, ಕೈ ಮಾಡಿದ. ಹಿಂಗ ಹಿಂಗ್ ಮಾಡಿದ ಕೂಡಲೇ ಕೈ ಸೊನ್ನೆಯಿಂದ ಮಕ್ಳು ಕರೆದ, ನಮ್ಮ ಅಪ್ಪ ಎಲ್ಲೇ ಆಸ್ತಿ ಅಂತಸ್ತು ಗಂಟಿ ಕಟ್ಟಿಟ್ಟಿರ್ಬೇಕು, ಅದಕ್ಕಿನ್ ಹೇಳ್ತಾನ ಬಾ ಅಂತ ತಿಳ್ಕೊಂಡು 4 ಜನ ಮಕ್ಳು ಓಡಿ ಬಂದ್ರು. ಸಾಕಷ್ಟು ಸಂಪತ್ತನ್ನು ಗಳಿಸಿದ್ದ, ಸುಮಾರಾಗಿ ಗಳಿಸಿದ್ದ. ಅದಕ್ಕ ಕೈ ಮಾಡಕತ್ತಿದ್ದ ಹೊರಗಡೆ ಹೊಸ್ತಲಿ ಹೊರಗ ತಲಬಾಕಲಿ ಕಡೆ ಕೈ ಮಾಡಕತ್ತಿದ್ದ ಮುದುಕ. ಅವಾಗ 4 ಮಕ್ಳಂದ್ರು, ಯಪ್ಪ ಏನ್ ಹೇಳ್ತಿ ಹೇಳು, ಅಲ್ಲಿ ಹೊಸ್ತಲಿ ಕಡೆ ಕೈ ಮಾಡ್ತಿಯಲ್ಲ ಏನ್ ಅಂದ್ಕೂಡ ಮಾತೇ ಇದ್ದಿದ್ದಿಲ್ಲ, ಬರೇ ಹಿಂಗ್ ಕೈ ಮಾಡಕತ್ತಿದ್ದ. ನಮ್ಮಪ್ಪ ಅಲ್ಲಿ ಹೊಸ್ತಲಿ ಬಲ್ಲಿ ಎಲ್ಲಾರ ಗಂಟ ಅಡ್ಡಿ ನೆಲದಾಗ ಇಟ್ಟಾನ ಅಂತ ತಿಳ್ಕೊಂಡು ಏನ್ ಮಾಡಿದ್ರು, ಡಾಕ್ಟರ್ ಕರ್ಕೊಂಡ್ ಬಂದ್ರು. ನಾವ್ ಡಾಕ್ಟರ್ ಕರ್ಕೊಂಡು ಬಂದ ತಕ್ಷಣ ಹೇಳಿದ್ರು, ಡಾಕ್ಟರ್ಗೆ ಹೇಳಿದ್ರು, ಡಾಕ್ಟ್ರೇ ನಮ್ಮಪ್ಪ ಏನ ಕೈ ಮಾಡಕತ್ತೇನ್ರಿ ಕಡೆ ಒಂದ್ ಜರ ಅವ್ರಿಗೆ ಮಾತಾಡ್ಸಂಗ ನೀವು ಏನಾರ ವ್ಯವಸ್ಥೆ ಮಾಡ್ಬೇಕ್ರಿ ತಿಳ್ಕೊಂಡು ಹೇಳಿದಾಗ ಅವಾಗ ಡಾಕ್ಟರ್ ಅಂದ, ನೋಡಪ್ಪ ಇದಕ್ಕೊಂದ್ 25 ಲಕ್ಷ ರೂಪಾಯಿ ಆಗ್ತದ, 25 ಲಕ್ಷ ರೂಪಾಯಿ ಕೊಡ್ಬೇಕು, ಇದು ಒಂದು ಇಂಜೆಕ್ಷನ್ ಬಹಳ ಫೇಮಸ್ ಇಂಜೆಕ್ಷನ್ ಅದು ಕೊಡ್ತೀನಿ ಇದನ್ನ. ಆದ್ರ ಒಂದೇ ಕ್ಷಣ 2 ಸೆಕೆಂಡಿನೊಳಗ ಮತ್ತ ಮಾತ ಅವ್ನ್ ಹೋಗ್ತಾವ, ಪ್ರಾಣ ಪಕ್ಷಿ ಹಾರಿ ಹೋಗ್ತದ. ಮತ್ತ ಹ್ಞೂ ಅಂದ್ರ ಹಂಗ ಸಹಿ ಮಾಡ್ರಿ ಬಾಂಡಿನ ಮ್ಯಾಗ 25 ಲಕ್ಷ ರೂಪಾಯಿ ಈ ಕಡೆ ಇಡ್ರಿ, ನಾ ನಿಮ್ಗ ಅವನಿಗೆ ಮಾತು ಬರಂಗ ಇಂಜೆಕ್ಷನ್ ಮಾಡ್ತೀನಿ ಅಂತ ತಿಳ್ಕೊಂಡ್ ಹೇಳಿ ಅವ ಡಾಕ್ಟರ್ ಅಂದ, ಏ ಯಾಕೆ ಹೊಲಕ್ರಿ, ಇವನು ದೊಡ್ಡ ಬಂಗಾರದ ಹಾಂಡೇನ ಅಲ್ಲಿ ಕೈ ತೋರ್ಸಕತ್ತ ನಮ್ಮಪ್ಪ, ಯಾಕೆ ಹೇಳಿದ್ರೆ ಹೇಳೋಲಕ್ಕ, ಈಗ 25 ಲಕ್ಷ ರೂಪಾಯಿ ತಗೋರಿ ಅಂತ ತಿಳ್ಕೊಂಡು ಹೇಳಿ ಅವ ಗಳಿಸಿದ್ನಲ್ಲ ಜಿಪುಣತನದಿಂದ 25 ಲಕ್ಷ ರೂಪಾಯಿ ತಂದು ಕೊಟ್ರು. ತಂದು ಕೊಟ್ಟ ಕೂಡ ಒಂದ್ ಇಂಜೆಕ್ಷನ್ ಮಾಡಿದ. ಆ ಮುದುಕ್ ಹೇಳ್ದ ಎರಡು ಮಾತು, ಲೇ ಅಲ್ಲಿ ಹೊರಗ ದನ ಕಸಬರಗಿ ತಿನ್ನಕ್ ಹತ್ಯದಲ್ಲಿ ಅಂದವನೇ ಪಟಕನ ಬಿದ್ದು ಸತ್ಬಿಟ್ಟ. ಒಂದು ಕಸಬರಗಿ ಸಲೆಂದಾಗಿ, ಅದಕ್ಕೆ ನೋಡ್ರಿ, ಒಂದು ಕಸಬರಗಿ ಸಲೆಂದಾಗಿ 25 ಲಕ್ಷ ರೂಪಾಯಿ ಅವ ಡಾಕ್ಟರ್ ತಗೊಂಡ್ ಕೇಶಿ ಹೋಗ್ಬಿಟ್ಟ. ಇವ್ರ ಮಕ್ಳು ಹಣಿ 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 ಬಡ್ಕೋತ ಕೂತ್ರು. ನಮ್ಮ ಅಪ್ಪ ಸುಮ್ ಸುಮ್ನೆ ಕೈ ಮಾಡಿನಪ್ಪ, ಇದ್ದು ಒಂದ್ 25 ಲಕ್ಷ ರೂಪಾಯಿ ವ್ಯರ್ಥವಾಗಿ ಹೋಯ್ತು. ಅದಕ್ಕೆ ಪಾಪಿಯ ಧನ ಪ್ರಾಯಶ್ಚಿತ್ತ ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ, ನಾಯಿಯ ಹಾಲು ನಾಯಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲದಯ್ಯ, ನಮ್ಮ ಕೂಡಲ ಸಂಗನ ಶರಣರಿಗಲ್ಲದೆ ಮಾಡುವ ಅರ್ಥ ವ್ಯರ್ಥ ಕಂಡಯ್ಯ ಅಂತ ತಿಳ್ಕೊಂಡು ಈ ಆಚಾರಗಳನ್ನ ವಿಚಾರಗಳನ್ನ ಆಗಲೇ ಅವ್ರೇನಪ್ಪಾ ಅಂತಂದ್ರ ಬಸವಾದಿ ಶಿವಶರಣರು ಸಮಸ್ತ ಮಾನವ ಕುಲಕ್ಕೆ ಬಿತ್ತಿ ಹೋಗ್ಯಾರ. ಅದಕ್ಕ ಕೊಡ್ಬೇಕು ದಾನ ಧರ್ಮ ಅನ್ನುವಂಥದ್ದು ಪರೋಪಕಾರ ಪುಣ್ಯ, ದಾನ ಧರ್ಮ ಅನ್ನುವಂಥದ್ದು ಸತ್ಪಾತ್ರಕ್ಕೆ ಸೇವೆ, ಏನಪ್ಪಾ ಅಂತಂದ್ರ ಸತ್ಪಾತ್ರಕ್ಕೆ ಧನ ಸೇವೆ, ಸತ್ಪಾತ್ರದ ಸೇವಾ ಯಾರ್ ಮಾಡ್ಕೊಂತಿರ್ತಾರ ಅವರಿಗೆ ಕೈಲಾಸವೇ ಅವ್ರ ಮನೆಯೊಳಗ ಸದಾವಕಾಲ ಇರ್ತೈತಿ ಅಂತ ತಿಳ್ಕೊಂಡು ಹೇಳ್ತಾರೆ. ಕರ್ಮವೇ ವಿಕಾಸದ ಸೂತ್ರ. ಅದಕ್ಕ ಸುಕರ್ಮಗಳನ್ನೇ ಮಾಡ್ಬೇಕು, ಸತ್ಯಕರ್ಮಗಳನ್ನ ಮಾಡ್ರಿ ಅಂತ ತಿಳ್ಕೊಂಡು ಹೇಳ್ತಾರೆ. ಯಾವುದು ಸತ್ಯಕರ್ಮ? ಪರರ ನಿಂದೆ ಮಾಡಬಾರ್ದು, ಪರರ ಧನವನ್ನ ಅಪಹರಿಸಬಾರದು. ಪರರನ್ನ ಏನಪ್ಪಾ ಅಂತಂದ್ರ ನಾವು ಅವಹೇಳನಕಾರಿಯಾಗಿರ್ತಕ್ಕಂಥ ಮಾತುಗಳನ್ನ ಆಡಬಾರದು. ಸುಕರ್ಮಗಳನ್ನೇ ಮಾಡ್ಬೇಕು. ಏನು ಸತ್ಯ ಶುದ್ಧ ಕಾಯಕವನ್ನ ಮಾಡ್ಬೇಕು. ಕಾಯಕದಿಂದ ಬಂದಿರತಕ್ಕಂಥ ಒಂದು ಪೈಸೆ ಆದ್ರೂ ಕೂಡ ನಾವು ಸತ್ಪಾತ್ರದ ಸೇವೆಗಾಗಿ ನಾವು ಎತ್ತಿಡಬೇಕು ಅಂತ ತಿಳ್ಕೊಂಡು ಹೇಳಿ ಆ ಧರ್ಮ ಸೂತ್ರದೊಳಗ ಹೇಳ್ತಾರೆ. ಸುಂದರ ವಿಚಾರಗಳು ಬರಬೇಕು. ಹಾಗೆ ಬದುಕಿನೊಳಗ ವಿಚಾರಗಳು ಎಂತವ್ ಇರ್ಬೇಕಪ್ಪ ಅಂತಂದ್ರ ಅತ್ಯದ್ಭುತವಾಗಿರ್ಬೇಕು, ಸುಂದರವಾಗಿರ್ಬೇಕು. ನಮ್ಮ ವಿಚಾರಧಾರೆಗಳನ್ನ ಕೇಳಿದ್ರ, ಯಾರಿಗಾದ್ರೂ ಹೇಳಿದ್ರ ಆ ವಿಚಾರಗಳಿಂದ ಅವನಲ್ಲಿರ್ತಕ್ಕಂಥ ಅನಾಚಾರಗಳು ದೂರ ಆಗ್ಬೇಕು. ಸುವಿಚಾರಗಳಿಂದ ಅನಾಚಾರಗಳು ಒಂದಾದ್ರ ಅವ ಕಳ್ಕೊಂಡಪ್ಪ ಅಂತಂದ್ರ ನಮ್ಮ ಮಾತುಗಳಿಗೆ ಒಂದೇನಪ್ಪ ಒಂದು ಶಕ್ತಿ ಬರ್ತೈತಿ. ಆ ರೀತಿ ಒಳಗ <clears throat> ನಮ್ಮ ಬದುಕಿಗೆ ಒಂದು ಅರ್ಥವನ್ನು ತಂದು ಕೊಟ್ಟಿರ್ತಕ್ಕಂಥ ಶರಣರ ಆಚಾರಗಳು ಸಾಕಷ್ಟು ಅದಾವ, ಸಾಕಷ್ಟು. ಈ ರೀತಿಯಾಗಿರ್ತಕ್ಕಂಥ ಒಮ್ಮೆ ಶರಣರ ಜೀವನ ಹೆಂಗಿರ್ತೈತಿಪ್ಪ ಅಂತಂದ್ರ ಬಿದ್ದವರನ್ನ ಎತ್ತುವುದೇ ಶರಣರ ಒಂದು ಕಾಯಕ ಧರ್ಮ. ಬಿದ್ದವರನ್ನ ಎತ್ತು, ಆ ಬಿದ್ದವರನ್ನ ಎತ್ತಿದಾಗ ಆ ಶರಣರನ್ನ ಯಾವತ್ತೂ ನಾವು ಉಪಕಾರ ಸ್ಮರಣೆ ನಮ್ಮಲ್ಲಿ ಇರಬೇಕು ಅಂತ ತಿಳ್ಕೊಂಡು ಹೇಳ್ತಾರೆ. ಒಮ್ಮೆ ನವಲಗುಂದ ನಾಗಲಿಂಗ ಶಿವಯೋಗಿಗಳು ಒಮ್ಮೆ ಹೀಗೆ ತಾವು ಸಂಚಾರ ಮಾಡ್ತಾ, ಅವರು ಸಂಚಾರಿ ಜಂಗಮರಾಗಿರೋದ್ರಿಂದ ಹೀಗೆ ಸಂಚಾರ ಮಾಡ್ಕೋಂತ ಹೊರಟಿರುವ ಸಂದರ್ಭದೊಳಗ ಒಂದು ಊರೊಳಗೆ ಹೋಗ್ತಿರ್ತಾರೆ. ಅವರಿಗೆ ಒಂದಲ್ಲಿ ಬಡತನದ ಮಹಿಳೆ ಗುಡಿಸಲದೊಳಗ ಬಹಳ ಬಡತನ ಇರ್ತದ. ನೋಡ್ತಾರ, ಆಕಿನ ಬಡತನ ಪರಿಸ್ಥಿತಿಯ ನೋಡ್ತಾರ. ಉಟ್ಕೊಳಕ್ ಅರಿವಿಲ್ಲ, ಊಟ ಮಾಡಾಕ ಪ್ರಸಾದ ಇಲ್ಲ, ಹೆಂಗ್ ಮಾಡ್ಬೇಕು?
ಈ ಸದ್ಯ ಏನ್ ನೀವು ಬಂದಿರಲ್ರಿ, ಹೆಂಗ್ ನಡೆಸಿ ನೀವು ಹಿಂದಿನ
ಹೇಗ್ ಮಾಡ್ಬೇಕು? ಅವರು ನೋಡ್ರಿ, ಶರಣರು ಯಾವ ರೀತಿಯೊಳಗೆ ಯಾವ ರೂಪದೊಳಗೆ ಯಾರ ಒಂದು ಸಮೀಪಕ್ಕೆ ಬಂದು ಆಶೀರ್ವದಿಸ್ತಾರೋ ಗೊತ್ತಿಲ್ಲ. ಆ ಟೈಮ್ದಾಗ ಏನಪ್ಪಾ ಅಂತಂದ್ರ ಉದ್ಧಾರ ಆಗುವಂತ ಸಂದರ್ಭ ಬಂದಿರ್ತೈತಿ. ಒಂದು ಸಂದರ್ಭದೊಳಗ ಆ ಎಮ್ಮಗ್ ಮನೆಗ್ ಹೋಗ್ತಾರಮ್ಮ, ಭಿಕ್ಷಾಂದೇಹಿ ಅಂತ ನಿಂದಿರ್ತಾರ. ಅವಾಗ ಆ ತಾಯಿ ಹೊರಗ್ ಬರ್ತಾರಪ್ಪ, ನಾನು ಬಡ ಹೆಣ್ಮಗಳದೇನ್ರಿ, ನನ್ ಹತ್ಯಾಕ ಏನೂ ಇಲ್ಲ. ಅವ್ವ ನೋಡು, ಒಂದ್ ಏನಾದ್ರೂ ಮನ್ಯಾಗ ಇರ್ಬೇಕು ನೋಡು, ನನಗ್ ಬಾಳ ಹೊಟ್ಟೆ ಹಸ್ತೈತಿ, ನನಗ ಪ್ರಸಾದವನ್ನು ನಿನ್ನ ಮನ್ಯಾಗ ಉಣ್ಬೇಕನ್ನೋ ಇಚ್ಛೆ ಆಗೈತಿ ನನಗ, ಅದಕ್ಕೆ ನೀನು ಪ್ರಸಾದವನ್ನು ಕೊಡ್ಲೇಬೇಕು ಅಂತ ತಿಳ್ಕೊಂಡು ಹೇಳ್ತಾರ. ಯಪ್ಪ, ನಾನು ಬಡವಿ, ನಾನೇ 3 ದಿನ ಆಯ್ತ ಉಪವಾಸ ಬಿದ್ದು, ನಿನಗೆಲ್ಲಿದ್ ಕೊಡ್ಲಿ ಅಂತ ತಿಳ್ಕಸಿ ಆ ತಾಯಿ ಕಣ್ಣೀರನ್ನ ಹಾಕ್ತಾಳ. ಅವಾಗ ಹೇಳ್ತಾರ ಶರಣರು, ನೋಡ್ ಏನಾದ್ರೂ ಇರ್ಬೇಕು ನೋಡ್ ಅಂತ ತಿಳ್ಕೊಂಡು ಹೇಳಿ, ಹುಡುಕ್ ಹೋಗ್ ಒಳಗ್ ಹುಡುಕ್ ಅಂತ ತಿಳ್ಕೊಂಡು ಇರ್ತೈತಿ ಏನಾರ ಪ್ರಸಾದ ಇರ್ಬೇಕು ನೋಡ್ ಹೋಗ್ ಅಂತ ತಿಳ್ಕೊಂಡತ್ತಾರ. ಅವಾಗ ಆಕಿ ಒಳಗ್ ಹೋಗಿ ನೋಡ್ತಾಳ, ಒಂದು ಹಿಂಡಿ ಕಲ್ಲ, ಅದು ನಾಲ್ಕಾರು ದಿನದ ಹಿಂದ ಚಟ್ನಿ ಕುಟ್ಟಿರ್ತಾಳ ಕಲ್ಲಾಗ ಒಂದ್ ರೊಟ್ಟಿ ತಿನ್ಬೇಕಂತ ತಿಳ್ಕೊಂಡು ಹೇಳಿ, ಆ ಕಲ್ಲಿಗೆ ಒಂದ್ ಜರಾನ ಹಿಂಡಿ ಇರ್ತಿ, ಹಿಂಡಿ ಹತ್ತಿರ್ತದ, ಹಿಂಡಿ ಖಾರ ಹತ್ತಿರ್ತೈತಿ. ಯಪ್ಪ ಈ ಖಾರ ಇಷ್ಟ ಅದ್ ನೋಡು, ಈ ಕಲ್ಲಿಗೆ ಹತ್ತಿದ ಖಾರ ಬಿಟ್ರೆ ನನ್ನ ಮನ್ಯಾಗ ಏನೇನೇನೇನೋ ಒಂದು ಒಡಕ ಕಾಳಿಲ್ಲ ಅಂತಂದಾಗ ಆ ಕಲ್ಲು ತಾರವ ಇಲ್ಲಿ ಅಂತ ತಿಳ್ಕೊಂಡು ಹೇಳಿ ಅಲ್ಲೇ ಊರ್ ಬಾಯಿ ಇರ್ತೈತಿ.